ನಾನು ಲಯನ್ಸ್ ಕ್ಲಬ್ ಆಫ್ ವೆಸ್ಟ್ ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿಯಾಗಿ ಈ ಹಾಸ್ಪಿಟ್ಲ ಮತ್ತು ನಮ್ಮ ಜೆಸಿ ರೋಡ್ ಹಾಸ್ಪಿಟ್ಲು, ಎರಡು ಹಾಸ್ಪಿಟ್ಲು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಜೆಸಿ ರೋಡಲ್ಲಿ 1,86,000 ಜನಕ್ಕೆ ಉಚಿತವಾಗಿ ನಮ್ಮ ಫ್ರೀ ಕ್ಯಾಟ್ರಾಕ್ಟ್ ಸರ್ಜರೀಸ್ ಮಾಡಿದ್ದೀವಿ. ನಮ್ಮ ಡಿಸ್ಟ್ರಿಕ್ಟ್ ಬ್ಲೈಂಡ್ನೆಸ್ ಕಂಟ್ರೋಲ್ ಸೊಸೈಟಿಯವರು ನಮಗೆ ಒಂದು 8-10 ಜಿಲ್ಲೆಗಳನ್ನ ನೇಮಕ ಮಾಡಿದ್ದಾರೆ. ಆ ಜಿಲ್ಲೆಗಳಲ್ಲಿ ನಾವು ಹೋಗಿ ಪ್ರಚಾರ ಮಾಡಿ, ಪ್ಲಸ್ ಅಲ್ಲಿ ಡೇಟ್ ಕೊಟ್ಟು ನಮ್ಮ ಬಸ್ಸಲ್ಲಿ ಫ್ರೀ ಟ್ರಾನ್ಸ್ಪೋರ್ಟ್ ಮಾಡಿ, ಅವ್ರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮಾಡಿ, ಉಚಿತವಾಗಿ ಊಟ ಕೊಟ್ಟು, ಉಚಿತವಾಗಿ ಮೆಡಿಸಿನ್ಸ್ ಕೊಟ್ಟು, ಅವ್ರನ್ನ ಮತ್ತೆ 2 ದಿವಸ ಆದಮೇಲೆ ಅವ್ರನ್ನ ಡ್ರಾಪ್ ಮಾಡ್ತೀವಿ ತಮ್ಮ ಹಳ್ಳಿಗೆ. ಅದು 10ನೇ ದಿವಸ ಆ ಹಳ್ಳಿಗಳಿಗೆ ಹೋಗಿ ನಾವು ಉಚಿತವಾಗಿ ಫಾಲೋಅಪ್ ಕ್ಯಾಂಪ್ ಮಾಡ್ತೀವಿ. ಈ 1,86,000 ಜನದಲ್ಲಿ ನಾವು ದೇವರ ದಯದಿಂದ ಒಂದು ಇನ್ಫೆಕ್ಷನ್ ಆಗಲಿ, ಒಂದು ಫೇಲ್ಯೂರ್ ಆಗಿ ಮಾಡಿಲ್ಲ. ಈ ಒಂದು ವಿಚಾರ ನಿಮಗೆ ತಿಳಿಸ್ಬೇಕು. ಹಾಗೂ ಲಯನ್ಸ್ ಕ್ಲಬ್ಬಿನ ಹೆಚ್ಚಿನ ರೀತಿಯಲ್ಲಿ ನಾವು ಶಸ್ತ್ರಚಿಕಿತ್ಸೆಗಳು ಮಾಡ್ತಾಯಿದ್ದೀವಿ. ನಿಮ್ಮ ಬೆಂಬಲ ಹಾಗೂ ಪಬ್ಲಿಕ್ ಬೆಂಬಲ ಜಾಸ್ತಿ ನಮಗೆ ಬೇಕಾಗಿದೆ ಅಂತ ಹೇಳ್ತಾ, ಕೋರ್ತಾ, ನಿಮ್ಮಲ್ಲಿ ಒಂದು ಕಳಕಳಿಯಾಗಿ ಕೇಳ್ಕೊತೀನಿ.
ಇದು ನಮ್ಮ ಲಯನ್ಸ್ ಕ್ಲಬ್ ಆಫ್ ಬ್ಯಾಂಗ್ಳೂರ್ ವೆಸ್ಟ್ ಇಂದ ಏರ್ಪಡಿಸಿರೋ ಎರಡನೇ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು. ಇಲ್ಲಿ ವಿಶೇಷವಾಗಿ ನಾವು ಇವತ್ತು ಚಿಲ್ಡ್ರನ್ಸ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. 5 ವರ್ಷದಿಂದ 15 ವರ್ಷದ ಒಳಗಿನ ಮಕ್ಕಳಿಗೆ ಉಚಿತವಾಗಿ ಅವರಿಗೆ ನೇತ್ರ ತಪಾಸಣೆ ಶಿಬಿರ ಇವತ್ತು ನಡೀತಾ ಇದೆ. ವಿಶೇಷವಾಗಿ ಏನಂದ್ರೆ, ಇವತ್ತು ಒಂದು 200ಕ್ಕೂ ಹೆಚ್ಚು ಜನ ಮಕ್ಕಳು ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಇವತ್ತು ಅವರ ತಪಾಸಣೆ ಮಾಡ್ಕೊಳ್ತಾ ಇದ್ದಾರೆ.
ಏನು ಜೆಪಿ ನಗರ 7ನೇ ಹಂತದ ಒಂದು ಲಯನ್ I hospital ಇಲ್ಲಿ ಸುಮಾರು ಒಂದು 5 ವರ್ಷಗಳಿಂದ ಏನು ನಡೀತಾ ಇದೆ, ಇಲ್ಲಿ ಎಲ್ಲ ರೀತಿ ಅವರಿಗೆ ಉಚಿತವಾಗಿ ಚೆಕ್ ಮಾಡೋವಂಥ ವ್ಯವಸ್ಥೆ ಇವತ್ತು ಇಟ್ಕೊಂಡಿದ್ದಾರೆ. ಅದೇ ರೀತಿ ಏನು ಈ ಲಯನ್ಸ್ ಹಾಸ್ಪಿಟ್ಲಲ್ಲಿ ಎಲ್ಲ ರೀತಿಯ ಒಂದು ಸೌಲಭ್ಯಗಳು ಇದೆ. ಯಾರೇ ಬಂದರೂ ಇಲ್ಲಿ ಸೌಲಭ್ಯ ಸಿಗೋವಂಥ ಒಂದು ಎಕ್ವಿಪ್ಮೆಂಟ್ ಎಲ್ಲ ಇಟ್ಕೊಂಡಿದ್ದಾರೆ. ಅದೇ ರೀತಿ ಉಚಿತವಾಗಿ ಆಪ್ರೇಷನ್ ಮಾಡೋವಂಥದ್ದು ಜೆಸಿ ರೋಡಲ್ಲಿ ಸುಮಾರು 84ರಿಂದ ಹೇಳಿದ್ರಲ್ಲ, ಆ ರೀತಿ 84ರಿಂದ ಇದೆ. ಆ ಒಂದು ಉದ್ದೇಶದಿಂದ ಇವತ್ತು ಮಕ್ಕಳಿಗೆ ಒಂದು ಫ್ರೀ ಚೆಕಪ್ ಕ್ಯಾಂಪನ್ನು ಇಟ್ಕೊಂಡಿದ್ದಾರೆ. ಇದೇ ರೀತಿ ಮುಂದುವರಿಲಿ ಅಂತೇಳಿ ಅಧ್ಯಕ್ಷರು ಮತ್ತು ಸದಸ್ಯರಲ್ಲಿ ನನ್ನ ಮನವಿ.